ಎಲ್ಲರೂ ಹೇಗಿದ್ದೀರಾ? ನಮ್ಮ ಹರಿಹರ ಜಾತ್ರೆ ಕೂಡ ಸೂಪರ್ ಆಗಾಯಿತು. ವಿಡಿಯೋ ಮಾಡಿದ್ದಿಲ್ಲ, ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಾವು ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿದ್ದಿಲ್ಲ, ಏನು ತೊಂದರೆ ಎಲ್ಲದೂ ಹೇಳ್ತೀವಿ. ದಯವಿಟ್ಟು ಕೊನೆ ತನಕ ನೋಡಿ ಈ ಈ ಒಂದು ವಿಡಿಯೋನ. ನಮ್ಮ ಚಾನಲಿಂದ ಯಾವ್ಯಾವ ಕುರಿಗಳು ಹರಿಹರ ಊರಿನ ಹಬ್ಬದಲ್ಲಿ ಕಣ ಹೊಡೆದ್ವು, ಎಷ್ಟು ಕುರಿಗಳು ಪ್ಲೇಸ್ ಮಾಡಿದ್ವು, ಎಷ್ಟು ಕುರಿಗಳು ಹಾಕಿದ್ರಿ, ಎಲ್ಲ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಜಾತ್ರೆನೂ ಕೂಡ ಆ, ಮುಕ್ತಾಯದ ಹಂತಕ್ಕೆ ಬಂದಿದೆ. ನಮ್ಮ ರೂಮಿನ ನಮ್ಮ ಕಿರಣ್ ಶಿಪ್ ಲವರ್ಸ್ನ ಕುರಿಗಳು ಕೂಡ ಹರಿಹರ ಊರಮ್ಮ ಜಾತ್ರೆಯಲ್ಲಿ ಒಳ್ಳೆ ಒಳ್ಳೆ ಹೆಸರು ಮಾಡಿದೆ. ಎಲ್ಲದೂ ಒಂದು ಮಾ ಎಲ್ಲ ಒಂದು ಮಾಹಿತಿನೇ ಒಂದು ವಿಡಿಯೋದಲ್ಲಿ ಕೊಟ್ಟಿರ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನೋಡಿ, ಇವನು ನೆಕ್ಸ್ಟ್ ಕಿರಣ್ ಶಿಪ್ ಲವರ್ಸ್ನ ಮಾಲೀಕರು ಇವರೇ ನೋಡಿ, ಮಳೆಯ. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ತುಂಬ ದಿನ ಆಯಿತು ವಿಡಿಯೋನೇ ಅಪ್ಲೋಡ್ ಮಾಡಿದ್ದಿಲ್ಲ. ವಿಡಿಯೋ ಅಪ್ಲೋಡ್ ಯಾಕೆ ಮಾಡಿದ್ದಿಲ್ಲಪ್ಪ ಅಂತಂದರೆ, ನಮ್ಮದು ಯೂಟ್ಯೂಬಿಂದು ಸ್ಟ್ರೈಕ್ ಬಂದಿದ್ವು. ಹಂಗಾಗಿ ನಾನು ವಿಡಿಯೋ ಮಾಡೋಕ್ಕೆ ಆಗಿದ್ದಿಲ್ಲ. ಏನೋ ದೇವ್ರ ದಯದಿಂದ ಯೂಟ್ಯೂಬ್ ಓಪನ್ ಆಗಿದೆ ಎಲ್ಲ. ನನಗಂತೂ ನಿನ್ನೆ ಹಬ್ಬ ಇತ್ತು ಹರಿಹರದಲ್ಲಿ, ನಮ್ಮ ಊರಮ್ಮನ ಜಾತ್ರೆ. ತುಂಬ ಖುಷಿ ಆಯಿತು ನನಗೆ. ಜಾತ್ರೆ ಇದೆ ಅಂತ ಖುಷಿಯಾಗಿಲ್ಲ, ಯೂಟ್ಯೂಬ್ ಚಾನಲ್ ಓಪನ್ ಆಯಿತು ಅಂತಂದು ತುಂಬ ಖುಷಿ ಆಯಿತು. ಅದೇ ರೀತಿಯಾಗಿ ಕಾಮೆಂಟ್ ಮಾಡಿದ್ರಿ, ಅಣ್ಣ ಯಾಕೆ ವಿಡಿಯೋ ಮಾಡ್ತಾಯಿಲ್ಲ ವಿಡಿಯೋ ಮಾಡ್ತಾ ಇಲ್ಲ ಅಂತಂದು. ಇದೇ ಪ್ರಾಬ್ಲಮ್ ಆಗಿತ್ತು, ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ಕಡೆಯಿಂದನೂ ಸಣ್ಣ ಪುಟ್ಟ ಯೂಟ್ಯೂಬ್ ಚಾನಲಲ್ಲಿ ತಪ್ಪಾಗಿರ್ತಾವೆ. ಯಾಕಪ್ಪ ಅಂದರೆ ಈ ರಕ್ತ ಆಗಿರ್ತಕ್ಕಂಥ ಕುರಿಗಳದ್ದು ವಿಡಿಯೋ ಮಾಡಬಾರ್ದು. ಆದರೂ ನಾವು ಅದು ಏನಾಯಿತು ಅಂದರೆ, ಲಾಸ್ಟ್ ಟೈಮು ಕಣ ಆಗಿತ್ತು ಒಂದು ಕುರಿ. ಲಾಸ್ಟ್ ಟೈಮು ಒಂದು ಟೈಮು ಒಂದು ಕುರಿ ಕಣ ಆಗಿತ್ತಲ್ಲ, ಆ ಕಣ ಆಗಿದ್ದ ಕುರಿದು ಫೋಟೋ ನಾನು ಅಪ್ಲೋಡ್ ಮಾಡಿಬಿಟ್ಟಿದ್ದೆ, ಅದು ಸೆಕೆಂಡ್ ಆಗಿದೆ ಅಂತ. ಆ ಫೋಟೋದಲ್ಲಿ ಅದ್ರ ಮುಖ ಸ್ವಲ್ಪ ಗಾಯ ಆಗಿತ್ತು. ಹಾಗಾಗಿ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಬಾರ್ದಾಗಿತ್ತು. ನಮ್ಮ ಕೆಲವೊಂದು ಮಿಸ್ಟೇಕ್ಗಳು ಆಗ್ತಾ ಇರ್ತವೆ. ಯಾಕಪ್ಪ ಅಂದರೆ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ, ಎಡಿಟಿಂಗ್ ಮಾಡಬೇಕಾದ್ರೆ ಎಲ್ಲದನ್ನೂ ನೋಡಿ ಎಡಿಟಿಂಗ್ ಮಾಡಬೇಕು. ನಾನು ಬಿಡು, ನಾನೆಲ್ಲ ಕರೆಕ್ಟ್ ಮಾಡಿರ್ತೀನಿ, ಯಾವುದು ತಪ್ಪೇ ಮಾಡಿರಂಗಿಲ್ಲ, ಹಾಗಾಗಿ ತೊಂದರೆ ಇಲ್ಲ ಅಂತಂದು ಎಡಿಟಿಂಗ್ ಮಾಡಿಲ್ಲ, ಅಪ್ಲೋಡ್ ಮಾಡಿದ್ದೆ. ಅದು ಏನು ಪ್ರಾಬ್ಲಮ್ ಆಗಿತ್ತು ಅಂದರೆ, ಮತ್ತೆ ನಂದು ಏನೋ ಸ್ಟ್ರೈಕ್ ಬಂದು ಲಾಕ್ ಆಗಿಬಿಟ್ಟಿತ್ತು ಯೂಟ್ಯೂಬು. ಮತ್ತು ನಮ್ಮ ಅಳಿಯ ತರುಣ್ ಅಂತ ಇದ್ದಾನೆ, ಅವನು ಪಾಪ ನಿನ್ನೆ ತುಂಬ ಕಷ್ಟಪಟ್ಟು ಓಪನ್ ಮಾಡಿಕೊಟ್ಟ. ಅವನದು ಫೋಟೋ ಹಾಕ್ತೀನಿ ಡಿಸ್ಪ್ಲೇಯಲ್ಲಿ, ನೋಡ್ಕೊಳ್ಳಿ. ತುಂಬ ಹೆಲ್ಪ್ ಮಾಡ್ದ. ಅದೇ ರೀತಿಯಾಗಿ ನಮ್ಮ ಚಾನಲ್ ನಾನು ಕೆಲವೊಂದು ವಿಷಯಗಳನ್ನು ನಿಮಗೋಸ್ಕರ ಹೇಳ್ತಾ ಇರ್ತೀನಿ, ಅವು ನಿಮಗೆ ಒಳ್ಳೇದಾಗಿದೆ ಅಂತ ಅನ್ಕೊಂಡಿರ್ತೀನಿ. ಯಾಕಪ್ಪ ಅಂತಂದರೆ ಒಂದು ಚಾನಲ್ಲು ನಡೆಸ್ಬೇಕಪ್ಪ ಅಂತಂದರೆ ನಮ್ಮ ಜೊತೆಗೆ ನಾವು ಒಬ್ಬರೇ ಇದ್ದರೆ ನಡ್ಸೋಕ್ಕಾಗಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನಮ್ಮ ಕ್ಯಾಮ್ರಾಮನ್ ಆಗಿರ್ಬೋದು, ಮತ್ತು ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಸ್ನೇಹಿತರ ಸಪೋರ್ಟ್ ಇದ್ದರೆ ಮಾತ್ರ ವೀಡಿಯೋ ಮಾಡೋಕ್ಕೆ ಅನುಕೂಲ. ಹಾಗಾಗಿ ದಯವಿಟ್ಟು ನಾನು ವಿಡಿಯೋ ಲೇಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತಂದು ಯಾರು ಬೇಜಾರಾಗಬೇಡಿ. ಇದೇ ಕಾರಣ ಇದೇ ಕಾರಣಕ್ಕೆ ವಿಡಿಯೋ ಲೇಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಚಾನಲ್ಗೆ ಕಾಮೆಂಟ್ ಮಾಡಿದ್ರಿ, ಅಣ್ಣ ಯಾವಾದರೂ ಹೊಸ ಕುರಿಗಳು ಬಂದಿದ್ದಾವ, ವಿಡಿಯೋ ವಿಡಿಯೋ ಮಾಡಿ ಅಂತಂದು. ನಾನು ಹೊಸ ಕುರಿ ಬಂದಿರೋದಕ್ಕಿಂತ ಮುಂಚೆ ಒಂದು ಎಲ್ಲರ ಜೊತೆ ಒಂದು ವಿಚಾರ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ವಿಚಾರ ಮೊನ್ನೆ ಹರಿಹರ ಹರಿಹರ ಊರಮ್ಮ ಕಣದಲ್ಲಿ ನಾನು ಕುರಿಗಳು ಹಾಕಿದ್ರು. ಅದು ನಮ್ಮೂರು ಕಣ. ಏನಪ್ಪ ಅಂದರೆ ಹರಿಹರ ಊರಮ್ಮ ಹಬ್ಬ ಅಂದರೆ ನಮ್ಮೂರು ಕಣದಲ್ಲೇ ನಮ್ಮ ಕುರಿಗಳು ಕಣ ಆಗಿಲ್ಲ ಅಂತಂದರೆ ಹೆಂಗೆ ನೀವೇ ಹೇಳಿ.
ನೀವೇ ಹೇಳಿ, ನಮ್ಮ ಊರಲ್ಲಿ ನಮ್ಮ ಕುರಿಗಳು ಕಣ ಆಗಬೇಕು. ಇದ್ದಂಥ ಊರಲ್ಲಿ ನಾವು ಕಣ ಮಾಡಿಲ್ಲ ಅಂತಂದರೆ ನಮ್ಮಂಥ ಸಬ್ಸ್ಕ್ರೈಬರ್ಸ್ಗೆ ಕುರಿಗಳು ಅವ್ರ ಊರಲ್ಲಿ ಕಣ ಮಾಡಬೇಕು ಅಂತಂದು ಕುರಿ ಕೇಳ್ತಾ ಇರ್ತಾರೆ. ಅಂಥವ್ರಿಗೆ ನಮ್ಮ ಕೈಯಲ್ಲಿ ಕುರಿ ಕೊಡೋಕ್ಕೆ ಆಗಬೇಕು. ಫಸ್ಟ್ ನಮ್ಮೂರಲ್ಲಿ ನಾವು ಕಣ ಮಾಡಿ ತೋರಿಸಿದಾಗ ಮಾತ್ರ ಅದು ಸಾಧ್ಯ ಆಗೋದು. ನೋಡಿ ಸ್ನೇಹಿತರೆ, ನಾನು ಸುಮ್ಮನೆ ಕೊಚ್ಕೊಂತ ಇಲ್ಲ. ಬರೀ ಇಪ್ಪತ್ತೈದು ಸಾವಿರಕ್ಕೆ ಕುರಿ ಕೊಟ್ಟಿದ್ದೆ ಎಂಟಲ್ಲಿ, ಬರೀ ಇಪ್ಪತ್ತೈದು ಸಾವಿರಕ್ಕೆ. ನೀವು ಹರಿಹರದಲ್ಲಿ ಯಾರನ್ನಾದ್ರೂ ಕೇಳ್ಬೋದು, ಹರಿಹರ ದಾವಣಗೆರೆಯಲ್ಲಿ ಬರೀ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೆ ನನ್ನ ಕುರಿನ, ಎಂಟಲ್ಲಿ ಕುರಿ. ಅದು ಸೆಕೆಂಡ್ ಆಯಿತು. ತುಂಬ ಖುಷಿ ಆದ್ರು ಅವರು. ಅಣ್ಣ, ನಾವು ಫಸ್ಟೇ ಹೇಳಿದ್ದೆ ನಾನು, ಅಪ್ಪಾಜಿ ಇದನ್ನು ದೇವ್ರಿಗೆ ಬಿಡಬೇಡ, ಕುರಿ ಚೆನ್ನಾಗೈತಿ, ಸೈಜು ಸಣ್ಣದೈತೆ ಅಂತಂದು ಏನು ಮಾಡ್ಕೋಬೇಡ, ಕುರಿ ಚೆನ್ನಾಗಿ ಆಡಿ ಕಣ ಹೊಡೆದೇ ಹೊಡಿತೈತಿ, ಇದನ್ನ ಮೇಸಪ್ಪಾಜಿ ಅಂತಂದು ಹೇಳಿದ್ದೆ. ಆದರೆ ಅವ್ನು ನನ್ನ ಮಾತಿಗೆ ಏ ಇಲ್ಲ ಬಿಡ, ನಾವು ಹಬ್ಬಕ್ಕೆ ಹಬ್ಬ ಮಾಡ್ತೇವೆ ಅಂದ ಅಂದ ಮತ್ತೆ ಹೇಳ್ದೆ, ಮಾಡ್ಬೇಡ ಹಬ್ಬ, ನಾ ಭಾರಿ ಚೆನ್ನಾಗೈತೆ ಆಟ ಅಂತ ಹೇಳಿದೆ. ಸರಿ ಅಣ್ಣ, ನಾನು ಫೋನ್ ಮಾಡ್ತೀನಿ ಅಂತ ತಗೊಂಡೋಗಿ ಅವರು ದೇವರು ದೇವರಿಗೆ ಅಂತ ಭಂಡಾರ ಹಚ್ಚಿಬಿಟ್ರು. ನಮ್ಮ ಭಾಗದಲ್ಲಿ ದೇವರು ದೇವರಿಗೆ ಅಂತ ಭಂಡಾರ ಹಚ್ಚಿಬಿಟ್ರೆ ಅದನ್ನು ದೇವ್ರು ಮಾಡಲೇಬೇಕು. ಅದು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಒಂದು ಏನೋ ಪ್ರತೀತಿ. ನಮ್ಮ ಭಾಗದಲ್ಲಿ ಈ ಥರ ನಡ್ಕೊಂತ ಬಂದಿದೆ ಹಿಂದಿಂದನೂ, ಅದು ಯಾವಾಗಲೂ ನಡೀತಾ ಇದೆ. ಹಂಗಾಗಿ ಅವನು ಭಂಡಾರ ಹಚ್ಚಿಬಿಟ್ಟ. ಭಂಡಾರ ಹಚ್ಚಿ ಮತ್ತೆ ಅವತ್ತು ಊರನ ಹಬ್ಬಕ್ಕೆ ಕಣಕ್ಕೆ ಹಾಕಿದ್ದ. ಕಣದಲ್ಲಿ ಭಾರಿ ಅಂದರೆ ಭಾರಿ ಚೆನ್ನಾಗಿ ಆಡಿ ಕುರಿ ಕಣ ಆಯಿತು. ಕೇಳ್ಬೋದು ನೀವು, ಭಾರಿ ಅಂದರೆ ಭಾರಿ ಚೆನ್ನಾಗಿ ಆಡಿತು. ಯಾರು ಕುರಿ ಯಾರು ಕುರಿ ಅಂತ ಕೇಳಿದಾಗ ಕುರಿ ಹಿಂಗೆ ಹರಿಹರ ಕಿರಣರ್ ಕೊಟ್ಟಿದ್ರು, ತುಂಬ ಚೆನ್ನಾಗಿದೆ ಹಂಗೆ ಹಿಂಗೆ. ನನಗೆ ಭಾಳ ಜನ ಕೇಳಿದ, ಅಣ್ಣ ಕುರಿ ಕೊಡಿಸ್ತೀರಾ ಕೊಡಿಸ್ತೀರಾ ಅಂತಂದು. ನಾನು ಹೇಳಿದೆ, ನಾನು ಅವ್ರಿಗೆ ಮೂರು ಲಕ್ಷ ಕೊಟ್ಟಿದ್ದೇನಪ್ಪ ಕುರಿನ, ನೀವು ನಾಲ್ಕು ಲಕ್ಷ ಕೊಡ್ರಿ ಕುರಿ ಕೊಡಿಸ್ತೀನಿ ಅಂತಂದು. ತಗೊಳ್ರಿ ಅಂತಂದು ನಾನು ಇದೇ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿರ್ತೀನಿ, ಇದೇ ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡಿರ್ತೀನಿ ನಾನು. ಕುರಿನ ತಗೊಳ್ರಿ, ಚೆನ್ನಾಗಿದೆ, ಕಣ ಹೊಡಿಯುತ್ತೆ, ರೇಟ್ ಕಮ್ಮಿ ಅಂತಂದು ಹೇಳಿದ್ರೆ ಯಾರೂ ತಗೊಳ್ಳಿಲ್ಲ. ಅದನ್ನು ನಮ್ಮ ಹುಡುಗ ಕೊಟ್ಟೆ ಕುರಿ. ಹರಿಯ ನಮ್ಮ ಹರಿಹರ ಕಣದಲ್ಲಿ ಸೆಕೆಂಡ್ ಆಯಿತು. ಮತ್ತು ಫಸ್ಟ್ ಏನಾಯ್ತಲ್ಲ, ಹರಿಹರ ಕಣದಲ್ಲಿ ಒಂದು ಲಕ್ಷದ್ದು ಬಹುಮಾನ ಏನು ಹೊಡಿತಲ್ಲ, ಆ ಕುರಿ ಕೂಡ ನಮ್ಮ ಫಾರಮಿಂದೆ. ಆ ಕುರಿ ನಮ್ಮ ಭಾಷಾದ ಒಂದು, ಅವ್ರು ದೊಡ್ಡ ರೊಕ್ಕ ಕೊಟ್ಟು ಏನೋ ಕುರಿ ತಂದಿದ್ರಂತೆ, ಕುರಿ ಅದು ಆಡಲಿಲ್ಲ ಅವ್ರ ಹತ್ರ. ನಾವು ಅದನ್ನು ಬರೇ ಎರಡು ಸೇರಿ ಎರಡು ಕುರಿ ತೊಗೊಂಡಿದ್ವಿ ಭಾಷಾದ ಹತ್ರ ಒಂದೂವರೆ ಲಕ್ಷಕ್ಕೆ. ಎರಡು ಕುರಿ ಎರಡು ಕುರಿಯಲ್ಲಿ ಇದನ್ನು ಕಣಕ್ಕೆ ಹಾಕಿದ್ವಿ, ಅದು ಫಸ್ಟ್ ಆಯಿತು. ನಿಮಗೆ ಒಳ್ಳೊಳ್ಳೆ ಕುರಿಗಳು ರೂಮಿಗೆ ಬಂದಿರ್ತಾವು. ದಯವಿಟ್ಟು ನಮ್ಮ ಚಾನಲ್ನ, ನಮ್ಮ ಕುರಿಗಳನ್ನು ಭಾಳ ಡಮ್ಮಿಯಾಗಿ ನೋಡ್ಬೇಡ್ರಿ. ಯಾಕಪ್ಪ ಅಂದರೆ ನಾವು ಕೊಡೋಂಥ ಎಲ್ಲ ಕುರಿಗಳು ಕಣ ಹೊಡಿಯೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ರಿ. ನಾನು ಹೇಳ್ತೀನಿ, ಅಂಥ ಕುರಿಗಳನ್ನು ಕಟ್ಟ್ರಿ, ಖಂಡಿತವಾಗಿ ಯಾರಿಗಾದ್ರೂ ಕಣ ಹೊಡಿಬೇಕಂತ ಆಸೆ ಇದ್ರೆ ಕಣ ಹೊಡೆದೇ ಹೊಡಿತೀರಾ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ನೋಡಿ ಬಂದಿರತಕ್ಕಂಥ ಕುರಿಗಳು ನೋಡಿ ನೋಡಿ ಸ್ನೇಹಿತರೆ, ಇದು ಒಂದು ನಾಲ್ಕಲ್ಲು ಚೆನ್ನಾಗಿದೆ. ಇದು ಒಂದು ಇದು ಒಂದು ಎಂಟಲ್ಲಿ ಹುಬ್ಳಿ ಮರಿ. ಇದು ಇದು ಕಣಾಗಿದೆ, ಕುರಿ ಕಣಾಗಿದೆ. ಇದನ್ನು ನಾವು ಆಟಕ್ಕೆ ಗ್ಯಾರಂಟಿ ಕೊಡಲ್ಲ, ನಿಮ್ಮ ಮನೆ ಬರ ಕುರಿಗಂತೂ ಕಣಾಗಿರೋ ಫೋಟೋ ವೀಡಿಯೋಸ್ ಎಲ್ಲ ಇದಾವು. ನಿಮ್ಮ ಮನೆ ಬರ ಕುರಿ ಹಾಡಲೂಬಹುದು, ಓಡಲೂಬಹುದು. ಚೆನ್ನಾಗಿದೆ ಕುರಿ, ಸೈಜ್ ಗೀಜು ಉದ್ದ ಗಿದ್ದ ತೂಕ ಗೀಕ ತುಂಬ ಚೆನ್ನಾಗಿದೆ ನೋಡ್ರಿ. ಇದು ಒಂದು ಗ್ಯಾರಂಟಿ ನನ್ನ ಕಡೆಯಿಂದ ನಾನು ಕೊಡ್ತೀನಿ. ಇದು ಎಂಟಲ್ಲಿಗೆ ಬಂದು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಆಗಿದೆ ಅಷ್ಟೇ. ಕುರಿ ಗ್ಯಾರಂಟಿ ಇದೆ ಇದು.
ಗ್ಯಾರಂಟಿ ಕೊಡ್ತೀನಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಇದನ್ನು ಕೊಡ್ತೀನಿ. ಮತ್ತು ನೋಡಿ ಸ್ನೇಹಿತರೆ, ಇದು ಎಂಟಲ್ಲಿಗೆ ಬಂದು ಒಂದೂವರೆ ತಿಂಗಳಾಗಿದೆ. ಕುರಿ ಥರ್ಡ್ ಪ್ಲೇಸ್ ಆಗಿದೆ, ತುಂಬ ಜೋರಾಟ. ಇದನ್ನು ಗ್ಯಾರಂಟಿ ಕೊಡ್ತೀನಿ. ಇದ್ರದ್ದು ರೇಟ್ ಬಂದು ನಲವತ್ತ ಎಂಟು ಸಾವಿರ ಫೈನಲ್ ಹೇಳ್ತೀನಿ. ನನ್ನ ಚಾನಲಿಂದ ನಂಬಿಕೆ ಇಟ್ಟು ಕುರಿ ತಗೊಳ್ರಿ, ಮೇಸ್ರಿ. ಒಂದು ನಾಲ್ಕೈದು ತಿಂಗಳು ಕುರಿ ಮೇಸ್ ಕಣಕ್ಕಾಕ್ರಿ. ಕಣ ಏನಾದರೂ ಹೊಡಿಲಿಲ್ಲ ಅಂದರೆ ಕುರಿ ಕಣದಲ್ಲಿ ಅಪ್ಪು ಗುಡ್ಡಿದಾಟ ಆಡುತ್ತೆ. ಹಂಗೂ ಆಡಿಲ್ಲ ಅಂತಂದರೆ ನೀವು ಮಧ್ಯರಾತ್ರಿ ತೊಗೊಂಬಂಡು ನನ್ನ ಮನೆಗೆ ಹಾಕಿ ನೀವು ಕೊಟ್ಟಿರೋ ರೊಕ್ಕನ ಒಂದು ರೂಪಾಯಿನೂ ಬಿಡಬೇಡಿ, ತಗೊಂಡೋಗಿ ಕೊಡ್ತೀನಿ. ಇಷ್ಟು ಗ್ಯಾರಂಟಿ, ಇಷ್ಟು ಕಮ್ಮಿ ಅಮೌಂಟಿಗೆ ಯಾರು ಕೊಡಲ್ಲ. ಚೆನ್ನಾಗಿದೆ ಅಂತಂದು ಹೇಳ್ತಾ ಇದ್ದೀನಿ ನೋಡಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಇಂಥ ಕುರಿಗಳಿದ್ದಾಗ ಕಟ್ಕೊಳ್ಳಿ. ಸೈಜ್ ಗೀಜು ಚೆನ್ನಾಗಿದೆ. ಸ್ವಲ್ಪ ತೂಕ ಕೆಡಿಸಿದ್ದೀನಿ ನಾನು, ಯಾಕಂದರೆ ನಮ್ಮ ಹತ್ರ ಹಾಲು ಎಲ್ಲ ಮೇಂಟೈನ್ ಮಾಡಲ್ಲ ನಾವು. ಶೇಂಗಾ ಒಟ್ಟು ಪ್ಲಸ್ ಹುಳ್ಳಿ ಅಷ್ಟೇ ಮೇಂಟೈನ್ ಮಾಡ್ತೀವಿ. ಹಂಗಾಗಿ ಸ್ವಲ್ಪ ಕುರಿ ಕೆಟ್ಟಿರುತ್ತೆ. ಕುರಿನ ಮೇಯಿಸ್ಬೇಕು, ಮೇಯಿಸಿದಾಗ ಮಾತ್ರ ತೂಕ ಕೆಡಲ್ಲ. ಸ್ವಲ್ಪ ಕೆಟ್ಟಿದೆ, ಸ್ವಲ್ಪ ಕೆಟ್ಟಿರೋದು ಅದು ಭಾಳ ಕೆಟ್ಟಿಲ್ಲ. ಕುರಿ ಚೆನ್ನಾಗಿದೆ, ಸೈಜ್ ಗೀಜು ತುಂಬ ಚೆನ್ನಾಗಿದೆ, ಜಾತಿಯಲ್ಲಿ ಚೆನ್ನಾಗಿದೆ. ಬರೀ ಒಂದೂವರೆ ತಿಂಗಳಾಗೈತೆ, ಕುರಿ ಥರ್ಡ್ ಪ್ಲೇಸ್ ಆಗೈತೆ. ಇದರ ಫೋಟೋ ವೀಡಿಯೋ ಎಲ್ಲ ಸಿಗ್ತಾವೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಹಾಕ್ತೀವಿ, ಕೊಡ್ತೀನಿ. ನಲವತ್ತೆಂಟು ಸಾವಿರ ಫೈನಲ್ ಬಂದರೆ ಕೊಡ್ತೀನಿ. ಈ ಕುರಿನ ಗ್ಯಾರಂಟಿ ಕೊಟ್ಟು ಕೊಡ್ತೀನಿ ನೋಡಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದೊಂದು ಜಸ್ಟ್ ಆರಲ್ಲು ದೊಡ್ಡ ಸೈಜ್ ಇದು, ಭಾಳ ಓವರ್ ಸೈಜ್. ಸೈಜು ಸೈಜ್ ಅಂತ ಕೇಳ್ತಿರ್ತೀರಲ್ಲ, ಇಲ್ಲಿ ಇದೆ ನೋಡಿ ಸೈಜ್, ದೊಡ್ಡ ಸೈಜ್, ಓವರ್ ಸೈಜು ಕೊಡ್ತೀನಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ, ತಗೊಳ್ಳಿ. ನೋಡ್ರಿ, ಇದು ಒಂದು ಎರಡಲ್ಲಿ ಬಲ್ಲ. ಇದ್ರ ರೇಟ್ ಬಂದು ನಲವತ್ತು ಸಾವಿರ ಹೇಳ್ತೀವಿ ಬಲ್ಲ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ತಗೊಳ್ಳಿ, ಕೊಡ್ತೀವಿ. ನಲವತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಮ್ಮಿ ಒಂದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ. ಜಾತಿಯಲ್ಲಿ ಮಾತ್ರ ಸೂಪರ್ ಇದೆ ನೋಡಿ ಇದು ಬಲ್ಲ ಎರಡಲ್ಲಿ. ಅದು ಎರಡು ಹಗ್ಗ ಹಚ್ಚಿ ಕಟ್ಟಿರ್ತೀವಲ್ಲ, ಹಂಗೆ ಕಾಣ್ತಾವ ಕುರಿಗಳು. ಸಿಂಗಲ್ ಹಗ್ಗ ಕಟ್ಟಿ ವಿಡಿಯೋ ಮಾಡಿದ್ರೆ ಸೈಜ್ ಗೀಜ್ ಕಾಣ್ತಾವು. ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ಕಷ್ಟನ ಅರ್ಥ ಮಾಡ್ಕೊಂತಾರ ಅಂತ ಮಾಡ್ತಾ ಇದ್ವಿ. ಅದೇ ರೀತಿ ನೋಡಿ, ಇವು ನಮ್ಮವೆಲ್ಲ ಹಳೆ ಕುರಿಗಳು. ಇದೇ ನಮ್ಮ ಕೃಷ್ಣ, ನಮ್ಮ ಭೂತ ಅಂತಂದ್ರೆ ಇದು ನಮ್ಮ ಹತ್ರ ಒಳ್ಳೆ ಹೆಸರು ಮಾಡಿದ ಕುರಿಗಳಿವು. ಅದೇ ರೀತಿ ನೋಡಿ, ಅದೇ ರೀತಿ ಎಲ್ಲ ಕರಿಗಳಿದೆ. ಅದೇ ರೀತಿ ನೋಡಿ ಸ್ನೇಹಿತರೆ, ಮತ್ತೊಂದು ನೋಡಿ, ಇದು ಲಕ್ಷ್ಮೀ ನರಸಿಂಹ ಫ್ರೆಂಡ್ಸ್ ಗ್ರೂಪ್ ಇವರ ವತಿಯಿಂದ ರಾಜ್ಯ ಮಟ್ಟದ ಟಗರಿನ ಕಾಳಗ ಹಮ್ಮಿಕೊಂಡಿದ್ದಾರೆ. ಇಪ್ಪತ್ತ ಮೂರನೇ ತಾರೀಕು ಭಾನುವಾರ, ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರ ನೋಡಿ. ದಯವಿಟ್ಟು ಎಲ್ಲರೂ ಕುರಿಗಳನ್ನ ಹಾಕಿ ಸಹಕರಿಸಿ. ಸ್ಥಳ ನೋಡಿ, ಸಿಂಗಾಪುರದ ಮಾಡದ ಕೆರೆ ಹಟ್ಟಿ, ಚಿತ್ರದುರ್ಗ. ದಯವಿಟ್ಟು ಎಲ್ಲರೂ ಕುರಿಗಳನ್ನ ಹಾಕಿ ಸಹಕರಿಸಿ. ನೋಡ್ರಿ, ಈ ಒಂದು ಟೂರ್ನಿಯಲ್ಲಿ ಒಂದು ವಿಶೇಷವಾದ ಬಹುಮಾನ ಇಟ್ಟಿರ್ತಾರೆ. ಎಂಟು ಅಲ್ಲಿಗೆ ಪ್ರಥಮ ಬಹುಮಾನ ಎಲೆಕ್ಟ್ರಿಕ್ ಸ್ಕೂಟಿ ಇಕ್ಕಿದ್ದಾರೆ. ಇದು ಎಕ್ಸ್ ಶೋರೂಮ್ ಅಲ್ಲ, ಇದೇನು ಗೊತ್ತಾ, ಬೈಕ್ ಶೋರೂಮಿಂದ ಕೊಡಿಸ್ತಾರೆ. ನೀವು ಗೆದ್ದಂಥ ಫಸ್ಟ್ ಗೆದ್ದಂಥ ಕುರಿಗಳ ಮಾಲೀಕರು ಈ ಒಂದು ಟೂರ್ನಿಯಲ್ಲಿ ಬರೀ ಡಾಕ್ಯುಮೆಂಟ್ಸ್ ತೊಗೊಂಬಂದ್ರೆ ಸಾಕು, ಬೈಕ್ ಕೊಡಿಸ್ತಾರೆ. ದಯವಿಟ್ಟು ಎಲ್ಲ ಟೂರ್ನಿಯಲ್ಲೂ ಆಲ್ಮೋಸ್ಟ್ ಆಲ್ ಎಕ್ಸ್ ಶೋರೂಮ್ ಅಂತ ಇಕ್ಕಿದ್ರು ಈ ಒಂದು ಟೂರ್ನಿಯಲ್ಲಿ ನೋಡ್ರಿ, ನಾ ಕಮಿಟಿಯವರೇ ಕೊಡಿಸ್ತಾ ಇದ್ದಾರೆ, ಒಳ್ಳೆ ಟೂರ್ನಿ ನಡೆಸ್ತಾ ಇದ್ದಾರೆ ನೋಡಿ. ದಯವಿಟ್ಟು ಎಲ್ಲರೂ ಕೂಡ ಕುರಿಗಳನ್ನ ಹಾಕಿ ಸಹಕರಿಸಿ. ಇದರಲ್ಲಿ ಡೇಟ್ ಇಪ್ಪತ್ತೆರಡು ಅಂತ ಇದೆ, ಕನ್ಫ್ಯೂಸ್ ಆಗಬೇಡ್ರಿ. ಇಪ್ಪತ್ತ್ಮೂರನೇ ತಾರೀಕು ಬರುತ್ತೆ ಭಾನುವಾರ, ಇಪ್ಪತ್ತ್ಮೂರು ಭಾನುವಾರ. ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ ಕುರಿಗಳನ್ನ ಹಾಕಿ ಈ ಟೂರ್ನಿಗೆ ಎಲ್ಲರೂ ಕೂಡ ಬನ್ನಿ, ನಾನು ಬರ್ತೀನಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಮತ್ತೊಂದು ಒಳ್ಳೆ ಕುರಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಒಂದು ನೋಡಿ ಎಂಟಲ್ಲಿ ಓಪನ್, ಇದು ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ. ಮತ್ತು ನಿಮ್ಮ ಹತ್ರ ಯಾವಾದರೂ ಕುರಿಗಳಿದ್ದರೆ ನಮಗೆ ಹಾಕಿ ನಾವು ತೊಗೊತೀವಿ. ಅದೇ ರೀತಿಯಾಗಿ ಮತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ನಮ್ಮ ವಿಡಿಯೋನ ದಯವಿಟ್ಟು ಕೊನೆ ತನಕ ನೀವು ನೋಡಿ. ಕೊನೆ ತನಕ ನೋಡಿದಾಗ ಮಾತ್ರ ಕೊನೆ ತನಕ ನೋಡಿದಾಗ ಮಾತ್ರ ನಮಗೆ ಕೊನೆ ತನಕ ನೋಡಿದಾಗ ಮಾತ್ರ ನಿಮಗೂ ಕೂಡ ಗೊತ್ತಾಗೋದು ಏನು ಎತ್ತ ಅಂತಂದು, ಇಲ್ಲಾಂದರೆ ಗೊತ್ತಾಗಲ್ಲ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಕುರಿಗಳನ್ನ ಸಾಕಿ. ನಾವು ಹೇಳ್ತಕ್ಕಂಥ ಒಂದು ಏನೋ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮೂಲಕ ಏನಾದರೂ ಸಮಸ್ಯೆ ಇದ್ದರೆ ನಮಗೆ ತಿಳಿಸಿ. ಏನಾದರೂ ಕುರಿಗಳಿಗೆ ಸಮಸ್ಯೆ ಇದ್ದರೆ ನಮಗೆ ತಿಳಿಸಿ, ನಮಗೆ ಗೊತ್ತಿದ್ದನ್ನು ನಾವು ಹೇಳ್ತೀವಿ. ಅದೇ ರೀತಿಯಾಗಿ ಬೆನ್ನು ಬೆನ್ನು ಬಿಸಿಲಿಗೆ ಬೆನ್ನು ಸುಟ್ಟು ಗಾಯ ಆದರೆ ಏನು ಮಾಡಬೇಕು ಅಂತಂದು ಕಮೆಂಟ್ ಮಾಡಿದರೆ ನಾನು ಈ ಒಂದು ಮಾಹಿತಿನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ಕಟಿಂಗ್ ಮಾಡಿಸಿದಾಗ ಈ ಬೆನ್ನು ಸುಟ್ಟಿರುತ್ತೆ, ಇಲ್ಲಿ ಕಟಿಂಗ್ ಮಾಡಿಸಿದಾಗ ಬೆನ್ನು ಸುಟ್ಟಿರುತ್ತಲ್ಲ, ಇಲ್ಲಿ ಈ ರೀತಿಯಾಗಿ ಬೆನ್ನು ಸುಟ್ಟಿರುತ್ತಲ್ಲ, ಅದಕ್ಕೂ ಒಳ್ಳೆ ಒಂದು ಮಾಹಿತಿ ಇದೆ ನಮ್ಮ ಹತ್ರ, ಹೇಳ್ತೀನಿ. ದಯವಿಟ್ಟು ನಮ್ಮ ವೀಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹತ್ರ ಯಾವಾದರೂ ಒಳ್ಳೆ ಕುರಿಗಳು ಕೊಡೋವಿದ್ರೆ ನಿಮಗೆ ಹಾಕಿ, ನಮ್ಮ ಸಬ್ಸ್ಕ್ರೈಬರ್ಸಿಗೆ ಯಾರಿಗಾದ್ರೂ ಕೊಡ್ತಾ ಇರ್ತೀವಿ. Thank you, thank you so much friends.